ಜನವರಿ ಇಪ್ಪತ್ತಾರರಂದು ನಾವೆಲ್ಲ ಭಾರತ ಭಾರತ ದೇಶದ ಪ್ರಜೆಗಳ ಈ ಗ್ರಂಥ ಸಂವಿಧಾನವನ್ನು ನಾವು ನಮಗೆ ಅರ್ಪಿಸಿಕೊಂಡಿರುವಂತಹ ದಿನ ಇವತ್ತು ಎಪ್ಪತ್ತಾರು ವರ್ಷಗಳ ಈ ಒಂದು ಸಂಭ್ರಮವನ್ನು ಬಹಳ ಹೆಮ್ಮೆಯತ್ತ ಒಬ್ಬ ಭಾರತೀಯ ಪ್ರಜೆಯಾಗಿ ನಾವೆಲ್ಲ ನೀವೆಲ್ಲ ಆಚರಿಸಲು ನಮಗೆಲ್ಲರಿಗೂ ಒಂದು ಸಂತದ ಸಂತಸದ ವಿಷಯ ಅನ್ನುವ ಮಾತ್ರ ನಾನು ಇವತ್ತು ಇದಕ್ಕೆ ಇಚ್ಛೆ ಪಡ್ತೇನೆ ನಮಗೆಲ್ಲ ಗೊತ್ತಿರೋ ಹಾಗೆ ಈ ಸ್ವಾತಂತ್ರ್ಯಕ್ಕೆ ಈ ಪವಿತ್ರವಾದ ಸಂವಿಧಾನವನ್ನು ರಚಿಸಿ ಪ್ರಜಾಪ್ರಭುತ್ವವನ್ನ ಜನರಿಗಾಗಿ ಜನರಿಗೋಸ್ಕರ ಜನರಿಗೆ ಎನ್ನುವ ಒಂದು ಈ ಒಂದು ಪವಿತ್ರವಾದ ಗ್ರಂಥವನ್ನು ನಾವು ಎತ್ಕೊಂಡು ಇವತ್ತು ಎಪ್ಪತ್ತಾರು ವರ್ಷದ ಒಂದು ಸಂಭ್ರಮವನ್ನ ಆಚರಣೆ ಮಾಡಲಿಕ್ಕೆ ನಮಗೆ ಕೊಡುಗೆ ಆಗಿ ಕೊಟ್ಟಿರುವಂತಹ ನಮ್ಮ ದಿಗ್ಗಜರು ಪೂರ್ವಜರು ಈ ಸ್ವಾತಂತ್ರ್ಯಕ್ಕೆ ಹೋರಾಟವನ್ನು ಮಾಡಿ ಈ ಸ್ವಾತಂತ್ರ್ಯವನ್ನು ನಮಗೆ ತಂದು ಕೊಟ್ಟಂತ ಆ ಎಲ್ಲ ಪುಣ್ಯಾತ್ಮರಿಗೆ ಈ ವೇದಿಕೆ ಪರವಾಗಿ ನನ್ನ ಅನಂತ ಅನಂತ ಕೋಟಿ ಕೋಟಿ ಧನ್ಯವಾದಗಳನ್ನು ಕೂಡ ನಾನು ತಿಳಿಸ್ತೇನೆ ಯಾಕಂದರೆ ಅವರೆಲ್ಲ ನಮಗೆ ಕೊಡುಗೆ ಆಗಿ ಕೊಟ್ಟಿದ್ದಾರೆ ಇದು ಉಚಿತವಾಗಿ ಅಲ್ಲ ಈ ಸ್ವಾತಂತ್ರ್ಯವನ್ನ ಸವಿದಂತ ಭಾರತೀಯ ನಿಜವಾದ ಪ್ರಜೆಗಳು ಆ ಸ್ವಾತಂತ್ರ್ಯವನ್ನು ಸವಿಯುವಂತ ಆ ಮನಸ್ಸುಗಳಿಗೆ ಮಾತ್ರ ಸ್ವಾತಂತ್ರ್ಯ ಇದೆ ಇನ್ನು ಕೆಲವಷ್ಟು ಪಟ್ಟಬದ್ಧ ಹಿತಾಸಕ್ತಿಗಳು ಈ ಸ್ವಾತಂತ್ರ್ಯ ಸಂವಿಧಾನದ ವಿರುದ್ಧ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧ ಮಾತಾಗುವಂತಹ ಮನಸ್ಸುಗಳಿಗೆ ಅಲ್ಲ ಅನ್ನೋ ಮಾತ್ರ ಹೇಳಿಕೆ ಮುಖಾಂತರ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಸಂವಿಧಾನವನ್ನ ಈ ಒಂದು ಸ್ವಾತಂತ್ರ್ಯವನ್ನ ಇವತ್ತು ಅನುಭವಿಸಿ ಇದರ ಅನುಭವವನ್ನು ಉಂಡಿ ಈ ಅನುಭವದಿಂದ ಅಧಿಕಾರವನ್ನು ತೆಗೆದುಕೊಂಡಂತ ಕೆಲವಷ್ಟು ಪಟ್ಟ ಬದ್ಧ ಹಿತಾಸಕ್ತಿಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡುವುದನ್ನು ನೋಡಿದ್ರೆ ಎಲ್ಲೋ ಇವತ್ತು ನಮ್ಮ ಮನಸ್ಸಿಗೆ ನೋವಾಗುವಂತಹ ಸಂದರ್ಭ ಇವತ್ತು ಭಾರತೀಯರಿಗೆ ಕರೆದಿದೆ ಎನ್ನುವ ಮಾತನ್ನು ಹೇಳಿ ಇಚ್ಛೆ ಪಡ್ತಾರೆ ಯಾಕಂದ್ರೆ ಸ್ವಾತಂತ್ರ್ಯ ಸಂವಿಧಾನದ ಒಂದು ಹುದ್ದೆ ಸಂವಿಧಾನದಿಂದಲೇ ಇವತ್ತು ಅಧಿಕಾರಕ್ಕೆ ಬಂದಿರುವಂತ ನಾವು ಯಾಕಂದ್ರೆ ಪ್ರಜಾಪ್ರಭುತ್ವ ಯಾಕಂದ್ರೆ ಜನ ಬೈ ದ ಪೀಪಲ್ ಫಾರ್ ದ ಪೀಪಲ್ ಆಫ್ ದ ಪೀಪಲ್ ಅಂತ ನಾವು ಹೇಳ್ತೀವಿ ಜನರಿಗೋಸ್ಕರ ಜನರಿಗಾಗಿ ಜನರಿಂದ ಏನು ಒಂದು ಸಂವಿಧಾನವನ್ನ ರಚಿಸಿಕೊಂಡಿರುವಂತಹ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡುವಂಥದ್ದು ಇವತ್ತು ಎಷ್ಟು ಅವರು ಇವತ್ತು ನಾವೇ ನಾವೇ ಸಮಿತ್ರವಾಗಿ ಮಾತಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕಾಗಿದೆ ಯಾಕೆ ಇಂಥ ಮಾತುಗಳನ್ನ ಮಾತಾಡ್ತಾ ಇದ್ದಾರೆ ಸಂವಿಧಾನದ ಬದಲಾವಣೆ ಈ ಸಂವಿಧಾನವನ್ನು ಅನುಭವಿಸುತ್ತಿರುವಂತಹ ಕಳೆದ ಎಪ್ಪತ್ತಾರು ವರ್ಷ ಎಪ್ಪತ್ತಾರು ನಂತರ ಈ ದೇಶದಲ್ಲಿ ಜನಿಸಿ ಈ ದೇಶದ ಅಂಗವನ್ನು ತಿಂದು ಈ ದೇಶದ ಸಂವಿಧಾನವನ್ನ ಸವಿದು ಮಾತಾಡುವಂತಹ ಮನಸ್ಸುಗಳಿಗೆ ನಾವೆಲ್ಲರೂ ಧಿಕ್ಕರಿಸಬೇಕು ಯಾಕಂದ್ರೆ ನಾವು ಭಾರತೀಯ ವಿವಿಧತೆಯಲ್ಲಿ ಏಕತೆ ಕಂಡಂತು ಕಂಡದ್ದು ಸರ್ವರಿಗೂ ಸಮಬಾಲು ಸರ್ವರಿಗೆ ಸಮಬಾಲು ಎನ್ನುವ ಈ ದೇಶದಲ್ಲಿ ಇವತ್ತು ಏನು ಪಟ್ಟಬದ್ಧ ಹಿತಾಸಕ್ತಿಗಳು ದೇಶ ವಿರೋಧ ಚಟುವಟಿಕೆಗಳನ್ನ ಮಾಡುವಂತವರಿಗೆ ನಾವೆಲ್ಲರೂ ಭಾರತೀಯ ಪ್ರಜೆಗಳಾಗಿ ಇದ್ದರೆ ನಾವು ಕೂಡ ವಂಚಿತರಾಗ್ತೀವಿ ಆಗ್ತೀವಿ ಅರಿವಿಟ್ಟುಕೊಂಡು ನಾವು ಹೇಳಿಬೇಕಾಗುತ್ತೆ ಬಂಧುಗಳೇ ಆ ರೀತಿಯಲ್ಲಿ ಅಂತ ಮನಸ್ಸುಗಳನ್ನ ತಿರಸ್ಕರಿಸಿ ಏನು ಸ್ವಾತಂತ್ರ್ಯವನ್ನ ಸವಿಯನ್ನು ಅನುಭವಿಸಿ ಇವತ್ತು ಆ ಸ್ವಾತಂತ್ರ್ಯದ ಒಂದು ಇವತ್ತು ಹೆಮ್ಮೆಯನ್ನು ಪಡುವಂತ ಆ ಮನಸ್ಸುಗಳು ನಾವು ಭಾರತೀಯರು ಅನ್ನೋ ಮಾತನ್ನು ನಾವು ಬಹಳ ಸ್ಪಷ್ಟವಾಗಿ ಇರಬೇಕಾಗುತ್ತೆ ಅದಕ್ಕೆ ಏನು ಈ ಪವಿತ್ರವಾದ ಗ್ರಂಥ ಹಂತದ ಅರಿಯಲ್ಲಿ ನಾವು ಭಾರತೀಯ ಪ್ರಜೆಗಳು ತತ್ವ ಸಿದ್ಧಾಂತರ ಒಪ್ಪಿಕೊಂಡು ನೆಡಿಯುವಂತಹ ಮನಸ್ಸುಗಳನ್ನ ನಾವು ಇವತ್ತು ಗೌರವಿಸಬೇಕು ಇವತ್ತು ಧಿಕ್ಕರಿಸುವಂತಹ ಮನಸ್ಸುಗಳಿಗೆ ಸ್ವಾತಂತ್ರ್ಯದ ರುಚಿಯನ್ನೇ ಇವತ್ತು ಅಂತ ಮನಸ್ಸುಗಳಿಗೆ ನಾವು ಢಿಕ್ಕರಿಸಬೇಕು ಅನ್ನೋ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ ಇವತ್ತೇನು ನಮ್ಮ ಇಳಕಲ್ ತಾಲೂಕು ಆಡಳಿತ ಬಹಳ ಅದ್ಭುರವಾಗಿ ಕಳೆದ ವರ್ಷದಿಂದ ಏನು ಒಂದು ಗಣರಾಜ್ಯೋತ್ಸವವನ್ನು ಬಹಳ ಅತ್ಯಂತ ಗೌರವದಿಂದ ಇವತ್ತು ಆಚರಿಸ ಆಚರಿಸ್ತಾ ಇರುವುದನ್ನು ನೋಡಿದ್ರೆ ಇವತ್ತು ನಮ್ಮ ಎಲ್ಲರಿಗೂ ಇವತ್ತು ತಾಲೂಕು ಆಡಳಿತ ಒಂದು ಹೆಮ್ಮೆಯ ತಂದಿ ಅನ್ನೋ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳ್ತಾ ಮತ್ತೊಮ್ಮೆ